ನಮಸ್ಕಾರ ರೀ, ಬರ್ರಿ ಇವತ್ತು ಸಿಂಪಲ್ಲಾಗಿ ನುಗ್ಗೆಕಾಯಿ ಸಾಂಬಾರು ಮಾಡೋದು ತೋರಿಸ್ತೀನಂತ್ರಿ. ಯಾವ ಮಸಾಲನೂ ಬ್ಯಾಡ್ರಿ, ಸಾಂಬಾರು ಪುಡಿನೂ ಬ್ಯಾಡ್ರಿ, ಅಗದಿ ಟೇಸ್ಟಿ ಟೇಸ್ಟಿ ನುಗ್ಗೆಕಾಯಿ ಸಾಂಬಾರು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ನಾ ಒಂದು ಬಟ್ಟಲು ತೊಗರಿಬೇಳೆ ನೋಡ್ರಿ, ಇಲ್ಲಿ ಸ್ವಲ್ಪ ಅರ್ಶಿಣ ಹಾಕಿ ನುಣ್ಣಗೆ ನಾ ಇಲ್ಲಿ ಕುದಿಸ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಹಾಗೆ ಒಂದು ನಾಲ್ಕು ನುಗ್ಗೆಕಾಯಿ ತೊಳೆದು ನಾ ಈ ಸೈಜ್ನಾಗ ಕಟ್ ಮಾಡ್ಕೊಂಡೀನಿ ರೀ. ಮತ್ತು ಮ್ಯಾಲಿನ ಸೊಪ್ಪಿ ಎಲ್ಲ ತೆಕ್ಕೋಬೇಕಾಗ್ತದ್ರಿ, ಅಂದರೆ ಮೆತ್ತಗಾಗ್ತಾವ್ರಿ ನಾವು ಸಾಂಬಾರು ಮಾಡಿದಾಗ. ಸ್ವಲ್ಪ ಇದ್ರೂ ಎಲ್ಲ ತೆಗೆದು ಬಿಡ್ರಿ. ಈಗ ಏನು ಮಾಡ್ತಾರ್ರಿ ಅಂತಂದ್ರೆ ಡೈರೆಕ್ಟಾಗಿ ಒಗ್ಗರಣೆನಾಗೂ ಹಾಕೋತಾರ್ರಿ ಹಿಂಗೆ ನುಗ್ಗೆಕಾಯಿಗ. ಅದರ ನಾ ಏನು ಮಾಡ್ತೀನಿ ರೀ, ಮೊದಲೇ ಒಂದು ಐದು ನಿಮಿಷ ಇಲ್ಲ ಒಂದು ಏಳು ನಿಮಿಷ ಹಿಂಗೆ ಒಂದು ಬಾಳಿಗೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಮೀಡಿಯಮ್ ಉರಿನಾಗ ಒಂದು ಐದರ್ಲಿಂದ ಏಳು ನಿಮಿಷ ಹುರ್ಕೋತೀನಂತ್ರಿ. ಹಿಂಗೆ ಮಾಡೋದ್ರಲಿಂದ ಟೇಸ್ಟು ಭಾರಿ ಮಸ್ತ್ ಬರ್ತದ್ರಿ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇಲ್ಲಾಂದ್ರೆ ಕೆಲವೊಂದು ಜನ ಏನು ಮಾಡ್ತಾರ್ರಿ, ಈ ಸಾಂಬಾರು ಮಾಡ್ಲತ್ತರ ಏನು ಮಾಡ್ತಾರಂತಂದ್ರೆ ಈ ಬ್ಯಾಳಿ ಕುದಿಸ್ಕೊಳ್ಳೋ ಟೈಮ್ನಾಗೆ ಅದ್ರಾಗೆ ಸೇರಿಸ್ಬಿಡ್ತಾರ್ರಿ. ಅದು ಅಂತೂ ಪೂರ್ತಿ ಮೆತ್ತಗಾಗ್ಬಿಡ್ತಾವ್ರಿ. ಆದ್ರೆ ಹಿಂಗೆ ಮಾಡಿ ನೋಡ್ರಿ ನೀವು, ಟೇಸ್ಟ್ನು ಚಲೋ ಬರ್ತದ್ರಿ. ಈಗ ಮ್ಯಾಲೆ ಮುಚ್ಕೋತಾ ತೆರ್ಕೋತಾ ಏನು ಮಾಡ್ತೀನಿ ರೀ ನಾ ಅಂತಂದ್ರೆ ಇವಕ್ಕೆ ಹುರ್ಕೋತೀನಿ ರೀ. ಸ್ವಲ್ಪ ಹಿಂಗೆ ಕಲರು ಚೇಂಜ್ ಆಗ್ಬೇಕು ನೋಡ್ರಿ, ಅಂದ್ರೆ ಹಿಂಗೆ ಲೈಟ್ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಅಂದ್ರೆ ಇಲ್ಲಿ ಆಗ್ಯದಂತೆ ಅರ್ಥ ನೋಡ್ರಿ. ಈಗ ಏನು ಮಾಡ್ತೀನಿ ರೀ ನಾ ಮತ್ತೆ ತೆಗೆದಿಟ್ಕೋತೀನಿ ರೀ ಸಪ್ರೇಟು. ಎಲ್ಲ ಇನ್ನೊಂದು ಬುಟ್ಟ್ಯಾಗ ತೆಗೆದಿಟ್ಕೊಂಡೇನಿ ರೀ. ಮತ್ತು ಈಗ ಅದೇ ಬಾಳ್ಗ್ಯಾಗ ನೋಡ್ರಿ ನಾ ಈಗ ಸಾಂಬಾರಿಗೆ ಒಗ್ಗರಣೆ ಹಾಕೊಲತ್ತೀನಿ ರೀ. ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವೆ ಮತ್ತು ಜೀರಿಗೆ ಸೇರಿಸಿ ನೋಡ್ರಿ. ಚಲೋ ಚಟಪಟ ಚಟಪಟ ಅಂತ ಹಾರ್ಲತ್ತು ಅಂತಂದ್ರೆ ಒಂದಿಷ್ಟು ಶುಂಠಿ ಬೆಳ್ಳುಳ್ಳಿ ಕುಟ್ಟಿ ಸೇರಿಸ್ಲತ್ತೀನಿ ರೀ. ಪೇಸ್ಟ್ ಅಲ್ರಿ, ನಾ ಜಜ್ಜಿಬಿಟ್ಟು ಸೇರಿಸ್ಕೊಂಡೀನಿ ರೀ. ಈಗ ಅದನ್ನು ಸ್ವಲ್ಪ ಕಲರು ಚೇಂಜ್ ಆಗ್ಬೇಕ್ರಿ, ಅಲ್ಲಿಂತನ ಹುರ್ಕೋತೀನಿ ರೀ. ಈಗ ಇದ್ರಾಗ ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಇಷ್ಟ ಇದ್ರೆ ಸೇರಿಸ್ಕೊರಿ, ಇಲ್ಲ ಅಂದ್ರೆ ಇಲ್ಲ. ಬೇಕಾದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಒಂದ್ರಾಗ ಎರಡು ಮಾಡಿ ಇಲ್ಲ ಉದ್ದ ಸೀಳಿನೂ ಸೇರಿಸ್ಬೋದು ರೀ. ಮತ್ತೀಗ ಒಂದು ಉಳ್ಳಾಗಡ್ಡಿ ನೋಡ್ರಿ ನಾ ಉದ್ದ ಕಟ್ ಮಾಡಿಬಿಟ್ಟು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನಿಮಗೆ ಹೆಂಗೆ ಸೈಜ್ ಬೇಕೋ ಹಂಗೆ ಕಟ್ ಮಾಡಿ ಸೇರಿಸ್ಕೋರಿ. ಹಾಗೆ ಮತ್ತು ಕರಿಬೇವನ್ನು ಸೇರಿಸ್ಬಿಡ್ತೀನಿ ರೀ. ಈಗ ಇಲ್ಲೂ ನೋಡ್ರಿ, ಈ ಉಳ್ಳಾಗಡ್ಡಿ ಏನವ ಅಲ್ರಿ, ಇದ್ರದ್ದು ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗ್ಬೇಕ್ರಿ, ಅಲ್ಲಿಂತನ ಹುರ್ಕೋಬೇಕಾಗ್ತದ್ರಿ. ಮತ್ತು ಈಗ ಒಂದು ಎರಡು ಸಣ್ಣ ಟೊಮೆಟೊಗಳೇನು ಮಾಡೇನಿ ರೀ ತೊಳೆದು ಹಿಂಗೆ ಸಣ್ಣ ಹೋಳಿ ಸೇರಿಸೀನಿ ರೀ. ಮತ್ತು ಒಂದಿಟ್ಟು ಉಪ್ಪನ್ನು ಸೇರಿಸ್ಬಿಡ್ತೀನಿ ರೀ. ಬೇಕಾದ್ರೆ ಮತ್ತು ಉಪ್ಪು ಮುಂದೆ ಸೇರಿಸ್ಕೋಬೇಕಾಗ್ತದೆ ರೀ. ಹಿಂಗೆ ಹಾಕೋದ್ರಲಿಂದ ಉಪ್ಪು ನಾವು ಇಲ್ಲಿ ಏನಾಗ್ತದಂದ್ರೆ ಟೊಮೆಟೊ ಜಲ್ದಿ ಮೆತ್ತಗಾಗ್ತಾವ್ರಿ. ಚಲೋ ಹುರ್ಕೋಬೇಕ್ರಿ, ಇದು ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ ಟೊಮೆಟೊ. ಈಗ ನೋಡ್ರಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಅಂದ್ರೆ ಫ್ರೈ ಮಾಡಿ ಇಟ್ಕೊಂಡಿದ್ದೆಲ್ಲ ನುಗ್ಗೆಕಾಯಿ, ಅದು ಇದ್ರಾಗ ಸೇರಿಸ್ಬಿಡ್ತೀನಿ ರೀ. ಈಗ ಮೊದಲೇ ಹುರಿದು ಇಟ್ಕೊಂಡಿನಲ್ಲ, ಹೀಗಾಗಿ ಜಾಸ್ತಿ ಏನು ಹುರ್ಕೊಳ್ಳೋದೇನು ಬ್ಯಾಡ್ರಿ. ಒಂದರ್ಲಿಂದ ಎರಡು ನಿಮಿಷ ಮೀಡಿಯಮ್ ಉರಿನಾಗ ಹುರಿದ್ರೆ ಸಾಕಾಗ್ತದೆ ನೋಡ್ರಿ.
ಈಗ ಚಲೋ ಹುರಿದಾಗ್ಯದ್ರಿ. ಈಗ ಇದ್ರಾಗ ನೋಡ್ರಿ ನಾ ಏನು ಮಾಡ್ತೀನಿ ಅಂತಂದ್ರೆ ಒಂದು ಬಟ್ಟಲು ಇಲ್ಲಿ ಹುಣಸೆ ಹುಳಿ ಸೇರಿಸ್ಲತ್ತೀನಿ ರೀ. ನಿಮಗೆ ಹುಳಿ ಹೆಂಗೆ ಇಷ್ಟ ಅದನೋ ಹಂಗೆ ಸೇರಿಸ್ಕೊರಿ. ಹಾಗೆ ಒಂದು ಬಟ್ಟಲು ನೀರನ್ನು ಸೇರಿಸ್ಬಿಡ್ತೀನಿ ನೋಡ್ರಿ. ಚಂದ ಮಿಕ್ಸ್ ಮಾಡ್ಕೋತೀನಿ ರೀ. ಮತ್ತೀಗ ಮೀಡಿಯಮ್ ಉರಿನಾಗ ಇದಕ್ಕೆ ಕುದಿಲಕ್ಕ ಬಿಡ್ತೀನಂತ್ರಿ. ಚಲೋ ಕುದಿಬೇಕ್ರಿ. ಅದಕ್ಕಿಂತ ಮೊದಲು ಏನು ಮಾಡ್ತೀನಿ ಅಂದ್ರೆ ಈಗ ರುಚಿಗೆ ಎಷ್ಟು ಬೇಕಷ್ಟು ಖಾರದ ಪುಡಿ ಸೇರ್ಸೀನಿ ರೀ. ಹಾಗೆ ಅರ್ಶಿಣ ಪುಡಿ ಮತ್ತು ಉಪ್ಪು ರೀ, ಉಪ್ಪು ನೋಡ್ಕೊಂಡು ಹಾಕೋರಿ. ಮೊದಲೇ ಟಮಾಟನಾಗ ಹಾಕಿದೇವ್ರಿ. ಮತ್ತು ಒಂದಿಷ್ಟು ಬೆಲ್ಲನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಮತ್ತೆ ಚಂದ ಮಿಕ್ಸ್ ಮಾಡಿ ಇದಕ್ಕೆ ಕುದಿಲಕ್ಕ ಬಿಡಬೇಕಾಗ್ತದ್ರಿ. ಸ್ವಲ್ಪ ಎಲ್ಲ ಮಸಾಲೆಗಳು ಆ ಹುಳಿದಾಗ ನೀರಿನಾಗ ಚಲೋ ಕುದಿಬೇಕ್ರಿ. ನೋಡ್ರಿ ಹಿಂಗೆ ಕುದಿಲತ್ತಂದ್ರೆ ಈಗೇನು ಮಾಡ್ತೀನಪ್ಪ ಅಂತಂದ್ರೆ ನಾ ಏನು ಕುದಿಸಿಟ್ಕೊಂಡಿನಲ್ರಿ ತೊಗರಿ ಬ್ಯಾಳಿ, ಅದು ಹಾಕ್ಬಿಡ್ತೀನಂತ್ರಿ. ಇದು ಹಾಕಿದ್ಮೇಲೆ ಮತ್ತು ಮಿಕ್ಸ್ ಮಾಡ್ಕೋತೀನಿ ರೀ. ಕನ್ಸಿಸ್ಟೆನ್ಸಿ ನೋಡ್ಕೋರಿ, ನಿಮ್ಗೆ ಸ್ವಲ್ಪ ಅಳಿಸ್ಬೇಕಂದ್ರೆ ಇನ್ನು ಸ್ವಲ್ಪ ನೀರು ಹಾಕೋಬೇಕಾಗ್ತದ್ರಿ. ಇನ್ನು ಗಟ್ಟಿನೇ ಅದ ರೀ. ಹಿಂಗಾಗಿ ಏನು ಮಾಡ್ತೀನಿ ರೀ, ಮತ್ತೆ ನಾ ಒಂದು ಬಟ್ಟಲು ನೀರು ಸೇರಿಸ್ಲತ್ತೀನಿ ರೀ. ಈಗ ಚಂದ ಮಿಕ್ಸ್ ಮಾಡ್ಕೋತೀನಿ. ಯಾಕಂದ್ರೆ ಇದು ಕುದ್ಮೇಲೆ ಆರದ್ಮೇಲೆ ಮತ್ತೆ ಗಟ್ಟ ಆಗ್ತದ್ರಿ. ಹಿಂಗಾಗಿ ಸ್ವಲ್ಪ ಅಳಸ್ ಮಾಡ್ಕೊಳ್ಳೋದೇ ಚಲೋ ರೀ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ಬಿಡ್ತೀನಿ ನೋಡ್ರಿ. ನೋಡ್ರಿ ನಮ್ಮದು ಸಿಂಪಲ್ ಈಸಿ ಮತ್ತು ಟೇಸ್ಟಿ ನುಗ್ಗೆಕಾಯಿ ಸಾಂಬಾರು ಇಲ್ಲಿ ರೆಡಿ ಆಗ್ಯದ್ರಿ. ನೋಡಿರಲ್ರಿ, ಮತ್ತು ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ಕಾಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಸಿಗ್ತೀನಂತ್ರಿ. Thank you.